ಶಿವಮೊಗ್ಗ ಜಿಲ್ಲೆಯಲ್ಲಿ ವಾಹನಗಳ ಹಳೆಯ ದಂಡವನ್ನು ರಿಯಾಯಿತಿ ದರದಲ್ಲಿ ಪಾವತಿ ಮಾಡೋದಕ್ಕೆ ಇಂದೇ ಕೊನೆಯ ದಿನ ಆಗಿದೆ. ಇದುವರೆಗೆ ಜಿಲ್ಲೆಯಲ್ಲಿ ಕಳೆದ 18 ದಿನಗಳಲ್ಲಿ 1.23 ಕೋಟಿ ದಂಡ ಸಂಗ್ರಹ ಆಗಿದೆ. ಇನ್ನು ಬರೋಬ್ಬರಿ 19 ಕೋಟಿ ದಂಡ ಪಾವತಿ ಬಾಕಿ ಇದೆ. ಆಗಸ್ಟ್ 23ರಿಂದ ಸೆಪ್ಟೆಂಬರ್ 12ರವರೆಗೆ ಶೇ.50ರಷ್ಟು ರಿಯಾಯಿತಿ ದರದಲ್ಲಿ ದಂಡ ಪಾವತಿಗೆ ಅವಕಾಶ ನೀಡಲಾಗಿದೆ. ಜಿಲ್ಲೆಯಲ್ಲಿ 2023ರ ಆಗಸ್ಟ್ 28ರಿಂದ 2025ರ ಆಗಸ್ಟ್ 30ರವರೆಗೆ ಒಟ್ಟು 2,94,181 ಪ್ರಕರಣಗಳು ದಾಖಲಾಗಿವೆ. ಬರೋಬ್ಬರಿ 23,37,67,500 ರೂಪಾಯಿ ದಂಡ ವಿಧಿಸಲಾಗಿದೆ. ರಿಯಾಯಿತಿ ದರದಲ್ಲಿ ದಂಡ ಪಾವತಿಗೆ ಇಂದೇ ಕೊನೆಯ ದಿನ. ವಾಹನ ಸವಾರರು ಹಳೆಯ ದಂಡ ಪಾವತಿಗೆ ಕೆಲವೇ ಗಂಟೆಗಳು ಮಾತ್ರ ಬಾಕಿ ಇದೆ.